ನೋಡ್ರಿ ಹೊಲ್ ನೋಡ್ರಿ ನಮ್ಮ ದೊಡ್ಡ ಮಾಮನಿ.
ಬೆಳದಿಂಗಳು ನೀನೇ ನಮ್ಮಿ, ಲಾಲಿನ ಹಾಡ್ಲೆ ನಮ್ಮಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ನಮ್ಮ ಅಕ್ಕನೂರಿಗೆ ಜಾತ್ರೆಗೆ ಹೊಂಟೀವ್ರಿ ನಾವು. ಯಾವ ಜಾತ್ರೆ ಅಂದ್ರೆ ದುರ್ಗಾದೇವಿ ಜಾತ್ರೆ ಐತ್ರಿ ಅಲ್ಲಿ. ಹಂಗಾಗಿ ಅಲ್ಲಿ ಹೊಂಟೀವಿ. ಅಲ್ಲಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಹಂಗೆ ವಿಡಿಯೋನ ನೋಡ್ತಾ ಇರಿ. ಈಗ ತಾನೇ ಊರಿಗೆ ಬಂದ್ವಿ ನೋಡಿ. ಇವರು ದೇವಸ್ಥಾನಕ್ಕೆ ಹೋಗಂತ ಎಲ್ಲ ರೆಡಿ ಆಗಿದ್ರು. ಹಾಗೆ ನಾವು ಇವ್ರ ಜೊತೆ ಹೋದ್ವಿ. ಇವರು ಆ್ಯಕ್ಚುಲಿ ಇರೋದು ಹೊಲ್ದಾಗ, ಹಾಗಾಗಿ ಅಲ್ಲಿದ್ದವು ಹೋದ್ವಿ. ಗುಡಿ ತಕ್ಕ ಫುಲ್ ರಶ್ ಇತ್ತು. ನಾವು ಹೊರಗಡೆ ಒಂದು ಸ್ವಲ್ಪ ನಿಂತ್ಕೊಂಡಿದ್ವಿ ನೋಡಿ. ಒಳಗಡೆ ಗರ್ಭಗುಡಿಗೆ ಪತ್ರಿ ಹಾಕಿದ್ದಾರೆ, ಏನು ಮೂರ್ತಿ ಕಾಣಲ್ಲ. 5 ದಿನಕ್ಕೇನೋ ತೆಗಿತಾರಂತ. ಹಂಗಾಗಿ ಹೊರಗಡೆ ಅಷ್ಟೇ ನೋಡ್ಕೊಂಡು ಬಂದ್ವಿ ನೋಡಿ. ಮನು ಏನು ಮಾಡಕ್ಕಂತಾನೆ. ಇದು ದುರ್ಗಾದೇವಿ ಗುಡಿ ನೋಡ್ರಿ. ಹಾಗೆ ಅವ್ರ ದೊಡ್ಡಮ್ಮ ಕಲ್ಲಂಗಡಿ ಹಣ್ಣು ಕೊಡಿಸಿದ್ಲು, ತಿನ್ಕೊತ ಬಂದ ಮನೋಜ. ನಾವು ಈಗ ಮನೆಗೆ ಹೋಗ್ತಾ ಇದ್ದೀವಿ, ಒಳ್ಳೆ ಆಫೀಸು. ನೋಡ್ರಿ, ಇದು ನಮ್ಮ ಅಕ್ಕಾರ ಮಗಳ ಮಗ ರೀ.
ನೋಡಿ ಫ್ರೆಂಡ್ಸ್, ಈಗ ನಮ್ಮ ಚಿಕ್ಕಮ್ಮ, ಸಣ್ಣ ಚಿಕ್ಕಮ್ಮ ಪೋಸ್ ಕೊಡ್ತಾವ್ರಿ.
ಇವರು ನಮ್ಮ ಚಿಕ್ಕಮ್ಮ. ಮನು ನೋಡಿ ಫ್ರೆಂಡ್ಸ್, ಏನು ಮಾಡಕ್ಕುಂತಾನ.
ಏನ್ ಮಾಡ್ದಿ? ಏನ್ ಮಾಡ್ದಿ? ಛೋಟಾ ಭೀಮ್, ಛೋಟಾ ಭೀಮ್, ಏ ಛೋಟಾ ಭೀಮ್. ನೋಡ್ರಿ, ಹೊಲ್ದಾಗ ಹೊಂಟೀವಿ. ನಮ್ಮ ಅಮ್ಮನ ಮಗಳು, ಈಗ ನಮ್ಮ ಅಕ್ಕ, ನಮ್ಮ ಮಾಮನ ಮಗಳು ನೋಡ್ರಿ. ಈಕಿ ಮೊಮ್ಮಗಳು ನೋಡ್ರಿ, ನಮ್ಮ ಮಾಮನ ಮೊಮ್ಮಗಳು ಈಕಿ. ಎದ್ರ ಹತ್ತಿ ಹಣ್ಣಿನ ಗಿಡನೇ ಹುಡ್ರದೇ ಇಬ್ರ ಮೆಲ್ಕ ಮನೋಜ.
ಹೋಗ್ತಾ ದಾರಿಲಿ ಹುಣಸೆ ಹಣ್ಣಿನ ಗಿಡ ನೋಡಿದ್ರೆ, ಹಾಗಾಗಿ ಹರ್ದು ಕೊಡು ಅಂತ ಆಟಿ ಮಾಡೋದಕ್ಕೆ ನಮ್ಮ ಅಕ್ಕ ಹರ್ದು ಕೊಡೋಕಂತ ನೋಡ್ರಿ.
ಏ ಭಾಳ ಖುಷಿ.
ಆರ್ವಾ.
ಅದು ಇಲ್ಲೊಂದೈತೆ ನೋಡು.
ಬಾ ನಯನ.
ಹಾಂ, ಬರ್ರಿ, ಬೈ ಚೆಕ್ ಬರ್ರಿ.
ಹಾಂ, ನಿನ್ನ. ಹಾಂ, ನಡ್ರಿ, ಸಾಕ್ ನಡ್ರಿ ಒಟ್ಟು.
ಹಾಂ, ಸಾಕ ನಡ್ರಿ. ಮನು, ಏನು ಕೈಯೇನು? ಆ? ಏನ ಖುಷಿ, ಫುಲ್ ಖುಷಿ ಮನು. ಬಾಯ್ ಮಾಡು ಮನು, ಹಾಯ್ ಮಾಡು, ಹಾಯ್. ಇಲ್ಲಿ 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 ಮನು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮನು ನೋಡಿಲ್ಲಿ. ನಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಮುಂದಾಗ. ಈಕಿ ನಮ್ಮ ಮಾಮನ ಮಗಳು ನೋಡ್ರಿ, ದೊಡ್ಡ ಮಗಳು. ಅನುಶ್ರೀ, ಹಾಯ್ ಮಾಡು.
ನೋಡಿ ಫ್ರೆಂಡ್ಸ್, ಈಗ ಹೊಲ್ದಾಗ ಬಂದ್ವಿ. ಇದೇ ಅವ್ರ ತೋಟ.
ಹ್ಞೂ.
ಇವು ತೆಂಗಿನ ಗಿಡ ಜಗ್ಗದವ್ರಿ ಅವ್ರ ಹೊಲ್ದಾಗ. ಹಾಗಾಗಿ ಕಾಯಿನೂ ಉದ್ರಿದ್ವು.
ಹೊಡಿದ್ದೆ.
ಗಿಟಗಾಗ್ಯಾವಂತ ಹೊಡ್ಯಕ್ಕೆ ಕುಂತಿದ್ರು ನೋಡಿ ನಮ್ಮ ಚಿಕ್ಕಮ್ಮ.
ಹೊಡಿತ್ಯಾ ಚಿಕ್ಕಮ್ಮ?
ಜಾತ್ರೆಗೆ ಹೋಳ ಚೂದು. ಮತ್ ನಾನು ಪೇಟೆ ಅವನಕ್ ಎಷ್ಟೊಂದು ಮಂದಿ ತಗೊಂಡ ಯಾರು ಕಡ್ದು ಕಡ್ದು ಮಾರ್ಯಾರ ಮತ್ತೆ. ಎಷ್ಟು ಚಲೋ ಅದಾವ.
ತೆಗಿ ಚಿಕ್ಕಮ್ಮ. ಕೊಬ್ಬರಿ ನೋಡ್ರಿ, ನಮ್ಮ ಚಿಕ್ಕಮ್ಮ ಹೊಡದ್ಲು.
ಹಾಕಲ್ಲಿ ಹೊಡ್ತ.
ಈಕಿ ನಮ್ಮ ದೊಡ್ಡ ಚಿಕ್ಕಮ್ಮ, ಈಗ ನಮ್ಮ ಸಣ್ಣ ಮಾಮನಿ ಅಂತಿ.
ಏ ಬಿಡು. ಮತ್ತೆ ಅವನ
ನಮ್ಮ ಅಕ್ಕ ಮತ್ತೆ ಆಡ್ ತಗೊಂಬಂದ್ ನೋಡ್ರಿ ಈಗ.
ಇಲ್ಲ ಅನ್ಬೇ ಅದ್ರಾಗ. ಮಣ್ಣ ನೀರ್ ಕಸಕ್ ಏನೋ ಮಣ್ಣ.
ಹೊಲ್ದಾಗ ಬಂದು ಇಂಥ ಕಿತಾಪತಿ ಮಾಡ್ತಾರ ನೋಡ್ರಿ ಇವ್ರು.
ತಕಂದ ಗಿಟಗಿ ಅದ್ರಾಗ ಇಲ್ಲ ಬಿಡ್ತಕಮ್ಮ ಅದ್ರಾಗ.
ಸಿಹಿ ಅದವ.
ಇಲ್ಲ, ಅದ್ರಾಗ ಉದ್ದ ಇರುತ್ತೆ, ಇಲ್ಲ.
ಇನ್ನು ಏನೇನು ಕಿತಾಪತಿ ಮಾಡ್ತಾರ ತೋರಿಸ್ತೀನಿ, ಹಂಗೆ ವಿಡಿಯೋ ನೋಡ್ತಾ ಇರಿ.
ಏನ?
ಹಾಂ, ಹೊಡಿತಿ.
ಅಯ್ ಗಡ ಗಡ ಒಂದೆರಡು ಹೂವು ಹರ್ಕೊಂಡ್ ಹೋಗಿ ಅಯ್ ಇಡೇ ಮಾಡಕ್.
ಕನಕಾಂಬ್ರಿ ತೋಟಕ್ಕೆ ಬಂದೀವಿ.
ಇದು ನಮ್ಮ ಅಕ್ಕನವರ ತವ್ರ ಮನೆ ಹೊಲ ರೀ ಇದು.
ಈಗ ಎಲ್ಲಿ ಹೊಂಟ್ರಪ್ಪ?
ಫುಲ್ ಹುಡ್ರಂತೂ ಫುಲ್ ಎಂಜಾಯ್ ಮಾಡುವಂಥದ್ದು. ಇದೇ ಅವ್ರ ತೋಟ ಹೇಗಿದೆ ನೋಡಿ ಫ್ರೆಂಡ್ಸ್.
ನಮ್ಮನ್ನು ಏನು ಮಾಡಕ್ಕುಂತ ನೋಡ್ರಿ. ಕಿತ್ತಿ ಫುಲ್ ಎಂಜಾಯ್ ಹೊಲ್ದಾಗ. ಹೂವರ್ಕಂದು ಹೋಗಂತ ಬಂದು ಕಾಯಿ ಹುಡ್ಕ ಕುಂತಾರ ನೋಡ್ರಿ ಇವ್ರು. ಅಡ್ರಿ ತೋರಿಸ್ತೀನಿ ಅಲ್ಲಿ ಏನು ಮಾಡಕ್ ಕುಂತಾರ ಇಬ್ರ.
ಜಾಮ ಇಡ್ತೈತಿ.
ಈಗ ಬೇಕಂದೆ ನಿನ್ನ ಕಾಯಿ ಅದಾವು.
ಹಳೆ ಮೆಸ್ಸು ತಂದು ಒತ್ತಬೇಕು ನೋಡವ.
ಇದು ಪ್ಯಾರ್ಲಿ ಗಿಡ ನೋಡಿ ಫ್ರೆಂಡ್ಸ್, ಇದು ಇನ್ನೂ ಸಣ್ಣ ಸಣ್ಣ ಕಾಯಿ ಇದಾವ, ಹುಡ್ರು ಕೊಡು ಅನ್ನಕುಂತೈತಿ. ಹಂಗಾಗಿ ಫೋಟೋ ಪೋಸ್ ಕೊಡೋ ಕುಂತಾರ ನೋಡ್ರಿ ಇಲ್ಲಿ.
ಕರಿಬೇವಿನ ಗಿಡ ಮುರಿಯಕ್ ಕುಂತಾರ ನೋಡ್ರಿ. ಅಲ್ಲಿ ನಮ್ಮ ಚಿಕ್ಕ ಮುರಿದು ಕೈಯಾಗ ಒಂದಿಷ್ಟು ಹಿಡ್ಕಂದಾರ. ಈಗ ಇವ್ರು ಮುರಿಯಕ್ ಕುಂತಾರ. ಬರ್ರಿ.
ಬರ್ರಿ ಒಂದೆರಡು ಊರ್ಕನ ನಡ್ರಿ.
ಹ್ಞೂ.
ಇದ್ದವ್ರ ಊರಾಗ ಕರ್ಕೊಂಡ್ ನೀನು ಐತ್ಲೆ.
ಏನ ಕರಿಬೇವನ? ಹ್ಞೂ.
ನೋಡಿ ಫ್ರೆಂಡ್ಸ್, ಮನು ಚಿಲ್ಕಿ ತೊಗೊಂಡು ಹೆಂಗೆ ಆಡಕುಂತಾನ. ಈ ಥರ ಆಟ ಆಡೋದು ಇರ್ಬೇಕು ನೋಡ್ರಿ ಅವಾಗ.
ನೋಡ್ರಿ ಮನೊಂದು ಚಡುವ IIT Manu, Manu IIT ನೋಡಿಲಿ. ನೋಡಿ ಫ್ರೆಂಡ್ಸ್, ಈಗ ಮನೆಗೆ ಹೊಂಟೀವಿ.
ಮನು ಫುಲ್ ಆಟಿ ಮಾಡಕ್ಕೆ ಕುಂತಿದ್ನ ರೀ ಮನೆಗೆ ಹೋಗೋ ಮುಂದೆ. ಹಂಗಾಗಿ ಮಾತಾಡೋಕ್ಕಾಗಲಿಲ್ಲ.
ಅವಾಗ ಏನಾನ ಕಿಸೆಗೊಂದ ನೋಡು.
ಹಾಗೆ ದಾರ್ಯಾಗ ಹೋಗ್ತಾನೆ ಶಟು ಮಾಡ್ಕೊಂಡು ಹಿಂದೆ ಫುಲ್ ಹಿಂದೆ ಬರೋಕುಂತ ನೋಡ್ರಿ. ಹಾಗೆ ಈ ವಿಡಿಯೋ ಹೇಗೆ ಆಗಿದೆ ಅಂತ
ಸಬ್ಸ್ಕ್ರೈಬ್ ಮಾಡಿ ಅನ್ನ ಅನ್ನಲ್ಲನ ಅನ್ಗಲ್ಲ ನೋಡಿ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಕೈಲಾದಷ್ಟು ಪ್ರಯತ್ನ ಮಾಡಿ ವಿಡಿಯೋ ಹಾಕಕ್ಕೆ ಟ್ರೈ ಮಾಡೀನಿ ರೀ. ಹೇಗಾಗೈತಿ ಅಂತ ಕಮೆಂಟ್ ಮಾಡಿ ತಿಳಿಸಿ ನೋಡಿರಿ. ಇನ್ನು ಹಿಂದನೇ ನಿಂತ್ಕೊಂಡಾನ ಮನೋಜ, ಬರವಲ್ಲ. ಹೊಂಟೀವಿ ನೋಡ್ರಿ ನಾವು ಮನೆಗೆ.